ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಕನ್ನಡ ವೀಕ್ಷಕರೇ ನಮಸ್ಕಾರಗಳು. ಮತ್ತು ಏನು ನಿನ್ನೆ ತೀರ್ಪು ಕೊಟ್ಟಂಥ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗಲೂ ಇಂಥ ನ್ಯಾಯಾಧೀಶರು ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡ ಭಾಷೆಗೋಸ್ಕರನಾದ್ರೂ ಬೇಕು, ಬೇರೆದಕ್ಕೇನಕ್ಕೆ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಕನ್ನಡ ಭಾಷೆಗೋಸ್ಕರ, ನಮ್ಮ ನೆಲಕ್ಕೋಸ್ಕರ, ನಮ್ಮ ಜಲಕ್ಕೋಸ್ಕರ ಈ ಥರ ಒಬ್ಬ ನ್ಯಾಯಾಧೀಶರು ಎದ್ದು ನಿಂತ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಕರ್ನಾಟಕಕ್ಕೆ ಒಂದು ಒಂದು ಕಳಸ ಕಿರೀಟ ಇದ್ದಂಗೆ. ಅಂಥ ಅದ್ಭುತವಾದ ಒಂದು ವಿಚಾರನ ನಿನ್ನೆ ತಗೊಂಡು ಭಾಳ ನಿರ್ಧಾರ, ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಸಾಕಾಗಲ್ಲ. ನಿಜವಾಗ್ಲೂ ಈ ಥರ ನಿರ್ಧಾರ ತಗೊಂಡು ನಮ್ಮ ಭಾಷೆಗೋಸ್ಕರ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲಕ್ಕೋಸ್ಕರ ಯಾರಾದ್ರೂ ಈ ಥರ ಮಾತಾಡಿದವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತಂದೇಳಿ ಪ್ರತಿಯೊಬ್ಬ ನ್ಯಾಯಾಧೀಶರಲ್ಲಿ ಕೇಳ್ಕೊತಾ ಇದೀನಿ. ನಿಜವಾಗ್ಲೂ ಈ ಅಯೋಗ್ಯ, ಈ ತಮಿಳ ಹಾಸನ್ನ ಏನು ನನಗೆ ಸೆಕ್ಯೂರಿಟಿ ಬೇಕು, ನನ್ನ ಕನ್ನಡ ಶ ನನ್ನ ಸಿನಿಮಾನ ರಿಲೀಸ್ ಮಾಡಬೇಕು ಕರ್ನಾಟಕದಲ್ಲಿ ಅಂತಂದು ಹೇಳ್ಬಿಟ್ಟು ಬಾಯಿ ಬಡ್ಕೊಂಡು ಕೋರ್ಟ್ಗೆ ಹೋಗಿದ್ದ. ಇವತ್ತು ಕೋರ್ಟು ಸರಿಯಾಗಿ ಚೀಮಾರಿಯಾಗಿ ಮಕ್ಕಳು ಕಳಿಸಿದೆ. ಇವತ್ತು ಆ ಏನು ತಮಿಳು ಹಾಸನ್ಗೆಲ್ಲ ಬೆಂಬಲ ಕೊಟ್ಟಿದ್ರು ಕೆಲವರೆಲ್ಲ, ನಮ್ಮರ ಅಯೋಗ್ಯರು, ನಮ್ಮರ ಅಯೋಗ್ಯರು, ಅವಿವೇಕಿಗಳು ಅವ್ರಿಗೆ ಬೆಂಬಲ ಕೊಟ್ಟಿದ್ರು. ಅವನು ಹೇಳಿದ್ದು ಸಮರ್ಥನೆ ಮಾಡ್ಕೊಂಡು ಹೋಗಿದ್ರು. ಹಾಂ, ಎಲ್ಲರೂ ಸಮರ್ಥನೆ ಮಾಡ್ಕೊಂಡಿದ್ರು ಕೆಲವರೆಲ್ಲ. ಅವನು ಹೇಳಿದ್ದು ಏನಾಯಿತು, ಏನೋ ಪ್ರೀತಿಯಿಂದ ಅಂದ್ಬಿಟ್ಟವ್ರೆ ಅಂತಂದು ಹೇಳ್ಬಿಟ್ಟು ಎಲ್ಲ ಸಮರ್ಥನೆ ಮಾಡ್ಕೊಂಡಿದ್ರು. ಅವರಿಗೆಲ್ಲ ಇವತ್ತು ಸರಿಯಾಗಿ ಮಕ್ಳು ಸಗಣಿ ಹಾಕಿದಂಗೆ ಆಗ್ಬಿಟ್ಟೈತಿ ಇವತ್ತೆಲ್ಲ. ಹಾಂ, ಮಕ್ಕಕ್ಕೆ ಹೆಂಗಾಗಿದೆ ಹೇಳಿ, ಸಗಣಿ ಸಗಣಿ ಹಾಕಿದಂಗೆ ಆಗ್ಬಿಟ್ಟೈತೆ ಅವ್ರ ಮಕ್ಕಕ್ಕೆ ಇವತ್ತು ಈ ರೀತಿ ಆಗಿರೋದಕ್ಕೆ. ನಿಜವಾಗ್ಲೂ ಏ ಯಾರ್ರೀ ಅವನು ಕಮಲ್ ಹಾಸನ್, ಯಾವನ್ರಿ ಅವನು ತಮಿಳ್ ಹಾಸನ? ಅವನು ಒಬ್ಬ ಕಲಾವಿದ ಅಷ್ಟೇ. ಅವನೇನು ದೊಡ್ಡ ಏನು ರಾಜಕಾರಣಿನ, ಇಲ್ಲ ಏನು ದೊಡ್ಡ ಪಂಡಿತನ, ಇಲ್ಲ ಸಾಹಿ ಸಾಹಿತಿನ ಅವನು, ಏನು ದೊಡ್ಡ ಪಂಡಿತನ ಅವನು? ಹೋಗಲಿ, ಏನವನು? ನಾನು ಡ್ರೈವರು, ನಾನೊಬ್ಬ ಸಾಮಾನ್ಯ ಡ್ರೈವರು, ನಾನು ಯಾರೂ ಅಲ್ಲ. ಅವನು ನಂತರ ಕಲಾವಿದ ಅಷ್ಟೇ. ಅವನೇನು ಅವನಿಗೆ ಸೆಕ್ಯೂರಿಟಿ ಕೊಡೋವಂಥದ್ದು ಏನಿದೆ? ಅವನು ಈ ಥರ ಭಾಷಣ ಮಾಡೋಂಥ ಯಾರ ಕರೆದಿದ್ರ, ಈ ಥರ ಮಾಡ್ರಪ್ಪ ನಾವು ನಿನ್ನ ಸೆಕ್ಯೂರಿಟಿ ಕೊಡ್ತೀವಿ, ನಿನ್ನ ನೋಡ್ಕೊಂಬಿಡ್ತೀವಿ ಅಂತಂದೇಳಿ ಯಾರ ಕರೆದಿದ್ರ ಅಲ್ಲಿಗೆ ಭಾಷಣ ಮಾಡೋಕ್ಕೆ? ಇವ್ರ ಕೆಲಸ ಏನು? ನಾವು ಸಿನಿಮಾದಲ್ಲಿ ಹಂಗೆ ದಬಾಕಿದ್ವಿ, ಹಿಂಗೆ ದಬಾಕಿದ್ವಿ, ನಮ್ಮ ಸಿನಿಮಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿಲ್ಲ ಅಂದರೂ ಕೂಡ ನೋಡಿ ಅಂತಂದೇಳಿ ಭಯ ಪಡ್ಕೊಬಿಡಕ್ಕೆ ನೀವು. ಅದು ಬಿಟ್ಬಿಟ್ಟು ಆ ಭಾಷೆ ಹಂಗೆ, ಈ ಭಾಷೆ ಹಿಂಗೆ, ನಿಮಗೆ ಯಾಕ್ರೆ ಯಾವೆಲ್ಲ? ನೀವು ಯಾರು ಅಂತ ನೀವು ನಿಮ್ಮ ಯೋಗ್ಯತೆಗೆ ಈ ಏನು ಭಾಷೆ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಮ ಸಿನಿಮಾಗಳ ಬಗ್ಗೆ ಪ್ರಚಾರ ತಗೋತಿರಲ್ಲ, ಯಾವ್ದಕ್ಕಾರ ಒಂದು ವಿಚಾರಕ್ಕೆ ನೀವು ಬರ್ತೀರ ನೀವು ಎಲ್ಲ ಯಾರಾದ್ರೂ? ಯಾವನಾರು ಒಬ್ಬ ಯಾವನಾದ್ರು ಒಬ್ಬ ಬರ್ತೀರ ಅಂದ್ರೆ ನೀವು? ಆ ಕನ್ನಡ ರಾಜ್ಯೋತ್ಸವ ಮಾಡಿದ್ರು ನಿಮ್ಮನ್ನು ಬೇಡಿ ಕಾಡಿ ಬೇಡಿ ಕರೆದು ಆ ಪಾಂಪ್ಲೆಟ್ಸಲ್ಲಿ ಇಷ್ಟುದ್ದ ಹೆಸರು ಹಾಕಿ ನಿಮ್ಮ ಕಟೌಟ್ರಿಂಗ್ ನಿಲ್ಲಿಸಿ ಅವಾಗ ನೀವು ಬರ್ತೀರಾ, ಇಲ್ಲಾಂದ್ರೆ ಬರೋದೇ ಇಲ್ಲ ನೀವು. ನಿಮಗೆ ದುಡ್ಡು ಬೇರೆ ಕೊಡಬೇಕು ಹಾಂ ಕನ್ನಡ ರಾಜ್ಯೋತ್ಸವಕ್ಕೂ. ಇದೆಲ್ಲ ಮಾಡ್ಕೊಂಡು ನೀವು ಹೋಗಿ ಆ ಅಯೋಗ್ಯನಿಗೆ ಸಪೋರ್ಟ್ ಮಾಡ್ತಿರಲ್ಲ, ಆ ಅಯೋಗ್ಯ ಹೇಳಿದ್ದು ಕೂಡ ಸಪೋರ್ಟ್ ಮಾಡ್ತಿರಲ್ಲ, ನಿಮ್ಮ ಸಮರ್ಥನೆ ಮಾಡ್ಕೊಂತಿರಲ್ಲ, ನೀವೆಂತ ಅಯೋಗ್ಯರಿರ್ಬೇಕು ಹಂಗಾದ್ರೆ? ಹಾಂ, ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದ ಅನ್ನ ತಿಂದು ಕನ್ನಡಿಗರು ನಿಮ್ಮನ್ನು ಬೆಳೆಸಿರೋದು. ಹಾಂ, ಇವತ್ತೇನಾಯಿತು ಕೋರ್ಟಲ್ಲಿ? ಮಕ್ಕುಗಿದ್ರ ಮಕ್ಕಳಿಗೆ ಸಗಣಿ ಹಾಕಿದ್ರ ನಿಮಗೆಲ್ಲ? ಹಾಂ, ಸರಿಯಾಗಿ ಮುಂದಿನ ದಿವಸದಲ್ಲಿ ಕನ್ನಡಕ್ಕೋಸ್ಕರ ಕನ್ನಡ ಭಾಷೆಗೆ ಯಾವನಾರ ಅಯೋಗ್ಯರು ಏನಾರು ಅಂದರೆ ಅದಕ್ಕೆ ಒಗ್ಗಟ್ಟಾಗಿ ನಿಂತ್ಕೊಳ್ಳಿ. ಯಾವ ಭಾಷೆಗೂ ಯಾವ ತಾಯಿನೂ ಇಲ್ಲ, ಅದು ಸ್ವಂತ ಬಂದಿರೋವೆ ಅವೆಲ್ಲ. ಆ ಯಾವುದೋ ದ್ರಾವಿಡ ದ್ರಾವಿಡ ಅನ್ಕೊಂಬಂದಿದ್ದಾರೆ ಇವಾಗೆಲ್ಲ, ಅದು ಕೂಡ ಸುಳ್ಳು ಅವೆಲ್ಲ.
ಇತಿಹಾಸ ತೆಗೆದು ಪುಸ್ತಕದಲ್ಲಿ ಓದಿ ಸಿಗ್ತವೆ, ಏನೇನಿದ್ದಾವೆ ಅದು ಇದು ಎಲ್ಲ ಗೊತ್ತಾಗುತ್ತೆ. ಅದು ಬಿಟ್ಬಿಟ್ಟು ಯಾವುದೋ ದ್ರಾವಿಡ ಗಂಗೋಲಿ ಅನ್ಕೊಂಬಂದು ಕೂತ್ಕೊಂಡ್ರೆ ಇಲ್ಲಿ ಯಾರು ಕೇಳೋರು ಯಾರಿಲ್ರಯ್ಯ. ನಮಗೆ ನೋಡ್ರಯ್ಯ, ಹೇಳ್ತೀನಿ ಕೇಳ್ಕೊಳ್ರಿ, ಕನ್ನಡ ಬಿಟ್ಟರೆ, ಕರ್ನಾಟಕ ಬಿಟ್ಟರೆ, ಕನ್ನಡ ಭಾಷೆ ಬಿಟ್ಟರೆ, ಕನ್ನಡಿಗರು ಬಿಟ್ಟರೆ ಬೇರೆ ಯಾರು ಬೇಕಾಗಿಲ್ಲ ನಮಗೆ, ಬೇರೆ ಯಾರು ಗೊತ್ತೂ ಇಲ್ಲ ನಮಗೆ. ನಮಗೆ ಕನ್ನಡ ಬೇಕು. ಇನ್ನು ಮುಂದೆ ನೀವು ಇದೇ ಥರ ಮಾಡ್ಕೊಂತ ಹೋದರೆ ನಿಮ್ಮ ಸಿನಿಮಾಗಳನ್ನು ಕೂಡ ನೋಡಲ್ಲ ಕನ್ನಡಿಗರು. ಈಗ ಆಲ್ರೆಡಿ ನಿಮ್ಮ ತೋಪೆ ನಿಮ್ಮವು, ನಿಮ್ಮ ಯಾರು ನೋಡ್ತಾ ಇಲ್ಲ. ಮೂರು ದಿನ ಎರಡು ದಿನ ಅಷ್ಟೇ ಪಿಕ್ಚರ್ ರಿಲೀಸ್ ಆದಾಗ ಒಂದು ದಿನ ಅಷ್ಟೇ, ಗೊತ್ತಾಯ್ತಾ? ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಓಡಿದ್ರೆ ಮುಗಿದೋಯ್ತು. ಇನ್ನು ಚೊಂಬೇ ಚೊಂಬು. ಪಾಪ ಪ್ರೊಡ್ಯೂಸರ್ಗಳ ಕತೆ, ನಿರ್ಮಾಪಕರ ಕತೆ ಏನಾಗಬೇಕು ನೀವೆಲ್ಲ ಈ ಥರ ಹೇಳಿಕೆ ಕೊಟ್ಟು ಕೂತ್ಕೊಂಡ್ರೆ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಈ ಫಿಲಮ್ ಚೇಂಬರ್ ಅಂತ ಇದೆ, ಅದು ಏನೇನಕ್ಕೂ ಪ್ರಯೋಜನ ಇಲ್ಲ, ಅದು ಏನಕ್ಕೂ ಪ್ರಯೋಜನ ಇಲ್ಲ ಅದು. ಈಗ ನಮ್ಮ ರಾಜಕಾರಣಿಗಳು ಹೆಂಗೆ ಅವರು ಹಂಗೇನೆ ಹೈಕಮಾಂಡ್ ಗುಲಾಮಗಿರಿಗೆ ಬಕೆಟ್ ಹಿಡಿತಾರಲ್ಲ ನಮ್ಮ ರಾಜಕಾರಣಿಗಳು, ಈ ಸಿನಿಮಾ ಚೇಂಬರ್ದವರು ಬೇರೆಯವ್ರಿಗೆ ಬಕೆಟ್ ಹಿಡ್ಕೊಂಡು ಕೂತ್ಕೊಂಡವ್ರೆ. ಅಂದರೆ ಅವರಿಂದ ದುಡ್ಡು, ಅವರಿಂದ ಕರ್ನಾಟಕದಲ್ಲಿ ಇದ್ಕೊಂಡು ಕರ್ನಾಟಕದಲ್ಲಿ ಬೆದುಕಿ ಬೆಳೆದು ಬೆದುಕಿ ಎಲ್ಲ ಜೀವನ ಮಾಡಿ ಆ ಸಿನಿಮಾಗಳನ್ನು ಇವರೇ ವಿತರಕ ಆಗೋದು. ಸಿನಿಮಾ ಚೇಂಬರಲ್ಲಿ ಯಾವನವನಿರ್ತಾನೋ ಅವರೇ ವಿತರಕರು ತಗೊಳತ್ತಾರಲ್ರಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರಿ ನಿಮಗೆ? ಹಾಂ, ಏನು ದುಡ್ಡುಗೋಸ್ಕರ ಈ ಥರ ಮಾಡ್ಬೇಕಾ? ಬದುಕಕ್ಕೋಸ್ಕರ ಮೈ ಬಗ್ಸ್ ಕೆಲಸ ಮಾಡೋಕ್ಕಾಗಲ್ಲ ನಿಮಗೆಲ್ಲ. ಇವತ್ತು ನೋಡಿ, ಈ ಎಲ್ಲರೂ ಇವತ್ತೇನು ಈ ಕಮಲ್ ಹಾಸನ್ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ನಾಯಕರುಗಳು ಎಲ್ಲರೂ ಹೋರಾಟ ಮಾಡಿದ್ದೀರಾ, ಭಾಳ ಅದ್ಭುತವಾದ ಹೋರಾಟ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮಗೆಲ್ಲ ಕೋಟಿ ಕೋಟಿ ಎಲ್ಲ ಕನ್ನಡಿಗರ ಪರವಾಗಿ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವಿಚಾರದಲ್ಲಿ ತುಂಬ ಹೋರಾಟ ಮಾಡಿದ್ದೀರಿ. ನಿಜವಾಗ್ಲೂ ಈ ಪಿಕ್ಚರ್ಗಳನ್ನು ಈ ಥರ ನಿಲ್ಲಿಸಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಈ ತಮಿಳು ಪಿಕ್ಚರ್ ಆಗಿರ್ಬೋದು, ತೆಲುಗು ಪಿಕ್ಚರ್ ಆಗಿರ್ಬೋದು, ಹಿಂದಿ ಪಿಕ್ಚರು ಕೂಡ ಆಗಿರ್ಬೋದು, ಕರ್ನಾಟಕದಲ್ಲಿ ಅದು ಬೆಂಗಳೂರಲ್ಲೇ ದುಡ್ಡು ಮಾಡೋದು. ಈ ತಮಿಳ್ನಾಡಲ್ಲಿ ಕೂಡ ದುಡ್ಡು ಬರಲ್ಲ ರೀ. ಅಷ್ಟೊಂದು ದುಡ್ಡು ನಮ್ಮ ಕರ್ನಾಟಕದಲ್ಲೇ ದುಡ್ಡು ಬರೋದು ಇವರಿಗೆಲ್ಲ. ನಮ್ಮ ಕರ್ನಾಟಕನೇ ಇವ್ರಿಗೆ ಅನ್ನ ಹಾಕೋದು. ನಮ್ಮ ಕರ್ನಾಟಕದಿಂದ ಬದುಕಿ ನಮ್ಮ ಕರ್ನಾಟಕದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ಕರ್ನಾಟಕದ ಬಗ್ಗೆನೇ ಕೆಟ್ಟದಾಗಿ ಮಾತಾಡೋ ಅಯೋಗ್ಯ ಮಕ್ಕಳಿಗೆಲ್ಲ ಈ ಥರ ಬಿಡಬಾರ್ದು. ಇದೇ ಥರ ಒಗ್ಗಟ್ಟು ಪ್ರದರ್ಶನ ಮಾಡಿ ಇನ್ನು ಮುಂದೆ ಯಾವನಾರು ಮಾತಾಡಿದರೆ ತಕ್ಕ ಪಾಠ ಕಲಿಸುವಂಥ ವಿಚಾರನ ಇವತ್ತೇನು ತಗೊಂಡಿದ್ದ ನಿರ್ಧಾರನ ಇದೇ ನಿರ್ಧಾರನೇ ಎಲ್ಲ ಸಂಘಟನೆ ಪರ ಎಲ್ಲರೂ ಸಂಘಟನೆಯವರು ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ ನಿಜವಾಗ್ಲೂ ಮುಂದಿನ ದಿವಸದಲ್ಲಿ ನಮ್ಮ ಕನ್ನಡ ಭಾಷೆಗೆ ಭಾಳ ಒಳ್ಳೆಯದಾಗುತ್ತೆ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ತಮ್ಮ ಸ್ವಾರ್ಥ ಬಿಟ್ಟು ನಾವೆಲ್ಲ ಈ ಥರ ಇವತ್ತೇನು ಆ ತಮಿಳು ಹಾಸನ್ ಬಗ್ಗೆ ಹೋರಾಟ ಮಾಡಿದಿರಿ, ಎಲ್ಲರಿಗೂ ನನ್ನ ನಮಸ್ಕಾರಗಳು, ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಇಂಥ ಅಯೋಗ್ಯರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿದೆ. ಇವರು ಕೆಲವರು ನಮ್ಮ ನಾಯಕರು ಹೇಳ್ತಾರೆ, ಒಬ್ಬರು ಪ್ರೀತಿಯಿಂದ ಅಂದುಬಿಟ್ರು ಏನಾಗ್ಬಿಡ್ತು ಅಂತಂದೇಳಿ. ಇವಾಗ ದರ್ಶನ್ ರೇಣುಕಾಸ್ವಾಮಿ ಅವ್ರು ಯಾರೋ ಟೀಮ್ನವರೆಲ್ಲ ಕೊಲೆ ಮಾಡಿದ್ರು ಅಂತ ಹೇಳಿದ್ರಪ್ಪ, ನಾವು ನೋಡಿಲ್ಲ ಅದನ್ನು. ಅವನು ಪ್ರೀತಿಯಿಂದನೇ ಮೆಸೇಜ್ ಕಳಿಸಿದ್ದ, ಅವನ್ಯಾಕೆ ಕೊಲೆ ಮಾಡಿದ್ರು ಹಂಗಾದ್ರೆ? ಪ್ರೀತಿಯಿಂದ ಬಿಟ್ಬಿಡ್ಬೇಕಾಗಿತ್ತಲ್ವಾ? ಪ್ರೀತಿಯಿಂದ ಮೆಸೇಜ್ ಕಳಿಸಿದ್ದ, ಆ ಪ್ರೀತಿಯಿಂದನೇ ತಾನೇ ಮೆಸೇಜ್ ಕಳಿಸಿದ್ದು. ಅವನೇನು ದ್ವೇಷದಿಂದ ನಾನು ಕೊಲೆ ಮಾಡಿಬಿಡ್ತೀನಿ ಸಾಯಿಸಿಬಿಡ್ತೀನಿ ಅಂತ ಏನಾದ್ರು ಮೆಸೇಜ್ ಕಳಿಸಿರ್ಲಿಲ್ವಲ್ಲ?
ಪ್ರೀತಿಯಿಂದ ಕಳಿಸಿದ್ದು, ಬಿಟ್ಬಿಡ್ಬೇಕಾಗಿತ್ತಲ್ಲ, ಮತ್ತೆ ಯಾಕೆ ಕೊಲೆ ಮಾಡಿದ್ರು? ಆ ಎಲ್ಲದಕ್ಕೂ ಒಂದೇ ನ್ಯಾಯ ತಾನೇ. ಪ್ರೀತಿಯಿಂದ ಅಂದ್ಬಿಟ್ರಂತೆ ಬಿಟ್ಬಿಡ್ಬೇಕಂತೆ. ಅಣ್ಣ, ನಿಜವಾಗ್ಲೂ ನಿಮ್ಮ ಮೇಲೆ ತುಂಬ ಅಭಿಮಾನ ಇತ್ತು, ಆದರೆ ಯಾಕಂದ್ರೆ ನಿಮಗೆಲ್ಲ ವಯಸ್ಸಾಯಿತು, ಮುಂದೆ ಯಾವ ಸಿನಿಮಾಗಳು ಬರಲ್ಲ. ನೀವು ಹೇಳ್ತೀರಿ ಮುಂದೆ ಕನ್ನಡಿಗರನ್ನ ಬೆಳೆಸಿ ಅಂತಂದೇಳಿ, ಇವಾಗ ಬರೋವೆಲ್ಲ ಕಿತ್ತೋಗಿರೋ ಪಿಕ್ಚರ್ಗಳು ಯಾವ ಅಂತ ನೋಡೋಂಥ ಪಿಕ್ಚರ್ಗಳು ಬರ್ತಾ ಇಲ್ಲ. ಎಲ್ಲ ಬರೀ ಅದರಲ್ಲೂ ಈಗ ಅದರಲ್ಲೂ ಕೂಡ ಜಾತಿ ಕಂಡುಹಿಡಿತಿದ್ದಾರೆ, ಧರ್ಮ ಕಂಡುಹಿಡಿತಿದ್ದಾರೆ. ಇನ್ನು ಎಲ್ಲಿ ಪಿಕ್ಚರ್ ಓಡ್ತವೆ? ಗೋವಿಂದ, ಕನ್ನಡ ಚಿತ್ರರಂಗ ವೆಂಕಟರಮಣ ಗೋವಿಂದ ಗೋವಿಂದ ಆಗೋ ಪರಿಸ್ಥಿತಿ ಬಹಳ ಹತ್ರ ಇದೆ, ದೂರ ಏನಿಲ್ಲ. ಅಲ್ಲ, ಆಲ್ರೆಡಿ ಅರ್ಧ ಆಗಿದೆ, ಇನ್ನೊಂದು ಅರ್ಧ ನಿಮ್ಮಂಥವ್ರ ಕೈಲಿಂದನೇ ಆಗುತ್ತೆ. ಕನ್ನಡದವರದೇ, ಕನ್ನಡ ಸಿನಿಮಾ ರಂಗದವರಿಂದನೇ ನಮ್ಮ ಕನ್ನಡ ಸಿನಿಮಾ ರಂಗ ಎಕ್ಕುಟ್ಟು ಹೋಗುತ್ತೆ ಹೊರತು ಬೇರೆಯವರಿಂದ ಅಂತೂ ಅಲ್ಲ. ಈ ಥರ ಅವರಿಗೆಲ್ಲ ಸಮರ್ಥನೆ ಮಾಡ್ಕೊಂಡು ಕರ್ನಾಟಕದಲ್ಲಿ ಬೆಳೆಸಿದ್ದಕ್ಕೂ ನಿಮ್ಮನ್ನೆಲ್ಲ ವೇಸ್ಟ್ ಆಗೋಯ್ತು. ಕರ್ನಾಟಕದಲ್ಲಿ ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿ ಹೆಗಲ ಮೇಲೆ ಕುಂದಿರ್ಸ್ಕೊಂಡದಕ್ಕೂ ನಿಮ್ಮನ್ನೆಲ್ಲ ವೇಸ್ಟ್ ಆಗೋಯ್ತು ಕಣ್ರಯ್ಯ. ಈ ಥರ ಮಾಡಿಟ್ರಿ ನೀವೆಲ್ಲ. ಅಯ್ಯೋ ಕರ್ಮ, ಭಗವಂತ ನಿಮ್ಮನ್ನು ಭಗವಂತನೇ ಕಾಪಾಡ್ಕೊಳ್ಳಿ. ನಮಸ್ಕಾರ. ನಮಗಂತೂ ಕನ್ನಡ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.